Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ 19% ಮುಸ್ಲಿಂ ಮತಗಳಿವೆ. ಅಂದರೆ ಸುಮಾರು 3,30,000ಕ್ಕೂ ಅಧಿಕ ಮುಸ್ಲಿಂ ಮತಗಳು ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿದೆ. SC ಸಮುದಾಯದ 25% ವೋಟ್ ಇದೆ. ಸುಮಾರು 4.75 ಲಕ್ಷ SC ಮತಗಳಿವೆ. 11% SC ಮತಗಳಿವೆ. ಅಂದರೆ ಸುಮಾರು 2 ಲಕ್ಷ SC ಮತಗಳಿವೆ. ಅಂದರೆ ಬೀದರ್ ಕ್ಷೇತ್ರದ 50%ಗೂ ಅಧಿಕ ಮತಗಳು SC, ST ಮತ್ತು ಮುಸ್ಲಿಮರದ್ದು. ಉಳಿದ 45% ಮತಗಳು ಬೇರೆ ಬೇರೆ ಸಮುದಾಯಗಳದ್ದು. ಇದರಲ್ಲಿ 19% ಇರುವ ಮುಸ್ಲಿಂ ಮತಗಳು ಪಕ್ಕಾ Congress ವೋಟ್ ಬ್ಯಾಂಕ್. ಅಷ್ಟು ಮತಗಳು ಕಣ್ಮುಚ್ಚಿ Congress ಗೆ ಹೋಗುತ್ತೆ, ಹೋಗುತ್ತೆ ಅಲ್ಲ, ಹೋಗಿದೆ, ಅದರಲ್ಲಿ ಅನುಮಾನವೇ ಇಲ್ಲ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರವನ್ನ Congress ಪಕ್ಷ ಗೆದ್ದಿದೆ. ಅಲ್ಲಿ ಸಚಿವ ಈಶ್ವರ್ ಖಂಡ್ರೆಯವರ ಮಗ ಸಾಗರ್ ಖಂಡ್ರೆ 1,28,000 ಮತಗಳಿಂದ ಗೆದ್ರು. ಸಾಗರ್ ಖಂಡ್ರೆಗೆ 53% ವೋಟ್ ಬಂದ್ರೆ ಭಗವಂತ್ ಖೂಬಾಗೆ 43% ವೋಟ್ ಬಂದಿದೆ. ಇಲ್ಲಿ ಲೆಕ್ಕ ನೋಡಿದ್ರೆ Congress ಅಭ್ಯರ್ಥಿಗೆ ಬಿದ್ದಿರೋದು ಬಹುತೇಕ ಮತಗಳು ದಲಿತರು ಮತ್ತು ಮುಸ್ಲಿಮರದ್ದು. ಈ ವಿಚಾರವನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಮೊನ್ನೆ ಬೀದರ್ನಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಆಡಿರುವ ಮಾತೊಂದು ದೊಡ್ಡ ವಿವಾದ ಆಗ್ತಿದೆ. ವಿವಾದ ಆಗಿದ್ದಲ್ಲ, ಈ ಕೇಸರಿ ಕೂಟದವರು ಸೇರಿಕೊಂಡು ಅವರ ಮಾಧ್ಯಮಗಳು ಜಮೀರ್ ಹೇಳಿಕೆಯನ್ನ ದೊಡ್ಡ ಅಪರಾಧ ಎಂಬಂತೆ ಬಿಂಬಿಸ್ತಾ ಇದೆ. ಅವರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾ ಕೆಲವು ಲಿಬರಲ್ಗಳು ಎನಿಸಿಕೊಂಡವರು ಕೂಡ ಜಮೀರ್ ಅವರನ್ನ ನೇಣಿಗೇರಿಸಲು ರೆಡಿಯಾಗಿದ್ದಾರೆ. ಅಷ್ಟಕ್ಕೂ ಜಮೀರ್ ಅಹಮದ್ ಖಾನ್ ಹೇಳಿದ್ದೇನು, ಅದರಲ್ಲೇನಾದ್ರೂ ತಪ್ಪಿದೆಯಾ? ಕಳೆದ ಸೋಮವಾರ ಜಮೀರ್ ಅಹಮದ್ ಖಾನ್ ಬೀದರ್ ಪ್ರವಾಸ ಮಾಡಿದ್ರು. ಅಲ್ಲಿ ನಡೆದ ವಕ್ಫ್ ಅದಾಲತ್ನಲ್ಲಿ ವ್ಯಕ್ತಿಯೊಬ್ಬರು ಬಂದು ಕಬರಸ್ಥಾನದ ಬಗ್ಗೆ, ಸ್ಮಶಾನದ ಭೂಮಿ ಬಗ್ಗೆ ಅಹವಾಲು ಹೇಳಿಕೊಂಡ್ರು. ಕಬರಸ್ಥಾನದ ಜಾಗಕ್ಕೆ ಅರಣ್ಯ ಭೂಮಿಯ ಸಮಸ್ಯೆ ಎದುರಾಗಿರುವ ಬಗ್ಗೆ ತಿಳಿಸಿದ್ರು. ಆವಾಗ ಪ್ರತಿಕ್ರಿಯಿಸಿರುವ ಜಮೀರ್ ಅಹಮದ್ ಖಾನ್, ಅಲ್ಲಿ ಈಗಾಗಲೇ ಕಬ್ರಸ್ಥಾನ ಇದೆಯಲ್ವಾ, ನಾನು ಅರಣ್ಯ ಸಚಿವ ಖಂಡ್ರೆ ಅವರ ಬಳಿ ಮಾತನಾಡ್ತೇನೆ, ಅವರ ಮಗ ಮುಸ್ಲಿಮರ ಮತಗಳಿಂದಲೇ MP ಚುನಾವಣೆ ಗೆದ್ದಿದ್ದಾರೆ, ಮುಸ್ಲಿಮರ ಕೆಲಸಗಳನ್ನ ಅವರು ಮಾಡಿಕೊಡ್ಲೇಬೇಕು, ನಾನು ಮಾಡಿ ಕೊಡಿಸ್ತೇನೆ ಅಂತ ಹೇಳಿದ್ರು. ಜಮೀರ್ ಅಹಮದ್ ಖಾನ್ ಅವರು ಈ ಮಾತನ್ನ ತನ್ನ ಸಮುದಾಯದ ವ್ಯಕ್ತಿಗೆ ಸಹಜವಾಗಿ ಹೇಳಿದ್ರು. ಅವರು ಈ ಮಾತನ್ನ ಸ್ವಲ್ಪ ಭಾವಪರವಶವಾಗಿ ಉದ್ವೇಗದಲ್ಲಿ ಹೇಳಿದ್ರು. ಅದನ್ನ ಬಿಟ್ರೆ ಅದರಲ್ಲಿ ಅಂತಹ ಅಪರಾಧ ಹೇಳಿಕೆ ಏನೂ ಇರಲಿಲ್ಲ. ಆದರೆ ಜಮೀರ್ ಅಹಮದ್ ಅವರ ಈ ಮಾತನ್ನ ದೊಡ್ಡ ವಿವಾದ ಮಾಡಲಾಗಿದೆ. ಅವರಾಡಿರುವ ಮಾತು ಮಹಾ ಅಪರಾಧ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಅವರನ್ನ ಸಂಪುಟದಿಂದ ವಜಾಗೊಳಿಸಬೇಕು ಅಂತಾನು ಆಗ್ರಹಿಸ್ತಾ ಇದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಂದ ಹಿಡಿದು ಯತ್ನಾಳ್ ವರೆಗೆ ಎಲ್ಲರೂ ಜಮೀರ್ ಅಹಮದ್ ಮೇಲೆ ಮುಗಿಬಿದ್ದಿದ್ದಾರೆ. ಮಾಧ್ಯಮದ ಮಂದಿ ಕೂಡ ಬೇಕಾಬಿಟ್ಟಿಯಾಗಿ ಜಮೀರ್ ಅಹಮದ್ ಮೇಲೆ ಮುಗಿಬಿದ್ದಿದ್ರು.
ಈ ದ್ವೇಷ ಬಿತ್ತುವ ಮಾಧ್ಯಮಗಳಿಗೆ ಮತ್ತು ಕೇಸರಿ ಕೂಟಕ್ಕೆ ಮುಸ್ಲಿಮರು ಏನೇ ಮಾತನಾಡಿದ್ರೂ ಅದು ಅಪರಾಧವಾಗಿ ಕಾಣುತ್ತೆ. ಇಲ್ಲಿ ಪ್ರಧಾನಿಯ ಮುಸ್ಲಿಮರ ಮೇಲೆ ದ್ವೇಷ ಭಾಷಣ ಮಾಡಿದ್ರೆ ಇವರಿಗೆ ಅದರಲ್ಲಿ ಏನೂ ತಪ್ಪು ಕಾಣೋದಿಲ್ಲ. ಈ ದೇಶದ ಗೃಹ ಮಂತ್ರಿ, ಈ ದೇಶದ ಹಲವು ರಾಜ್ಯಗಳ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಸಂಸದರು, ಶಾಸಕರು ಮುಸ್ಲಿಮರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ರು ಆ ಬಗ್ಗೆ ಇವರಿಗೆ ಏನು ಅನ್ಸೋದೇ ಇಲ್ಲ. ಆದ್ರೆ ಕರ್ನಾಟಕದಲ್ಲಿರುವ ಒಬ್ಬ ಪವರ್ಫುಲ್ ಮುಸ್ಲಿಂ ಮಂತ್ರಿ ಬಾಯಿ ತೆರೆದ್ರೆ ಸಾಕು, ಅವರ ಮಾತುಗಳೆಲ್ಲ ಇವರಿಗೆ ತಪ್ಪಾಗಿ ಕಾಣುತ್ತೆ, ಅಪರಾಧವಾಗಿ ಕಾಣುತ್ತೆ. ಈ ಹಿಂದೆ ಜಮೀರ್ ಅಹಮದ್ ಖಾನ್ ಅವರು ಮುಸ್ಲಿಂ ಸ್ಪೀಕರ್ ವಿಚಾರದಲ್ಲಿ ಮಾತನಾಡಿದ್ದಕ್ಕೆ ಈ ಮಂದಿಯೆಲ್ಲ ಸೇರಿಕೊಂಡು ದೊಡ್ಡ ರಂಪಾಟ ಮಾಡಿದ್ರು. ಈಗ ಬೀದರ್ನಲ್ಲಿ ಜಮೀರ್ ಅಹಮದ್ ಆಡಿರುವ ಮಾತನ್ನ ಹಿಡಿದುಕೊಂಡು ಜಗಿತಾ ಇದ್ದಾರೆ. ಆದ್ರೆ ನಾನು ಕೇಳೋದು, ಜಮೀರ್ ಅಹಮದ್ ಹೇಳಿದ್ರಲ್ಲಿ ಅಂತಹ ಅಪರಾಧ ಏನಿದೆ? ಅವರಾಡಿದ ಮಾತಲ್ಲಿ ಸ್ವಲ್ಪ ಉತ್ಪ್ರೇಕ್ಷೆ ಇರಬಹುದು, ಆದ್ರೆ ಅದರಲ್ಲಿ ಸತ್ಯ ಕೂಡ ಇದೆ. ಯಾಕಂದ್ರೆ ಬೀದರ್ನ 19% ಮುಸ್ಲಿಂ ಮತದಾರರಲ್ಲಿ ಸುಮಾರು 2.5 ಲಕ್ಷ ಮತಗಳು Congress ಗೆ ಬಿದ್ದಿದೆ. ಅಲ್ಲಿ ಸಾಗರ್ ಖಂಡ್ರೆ 1.25 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಒಂದು ಸಮುದಾಯ ಸಾಮೂಹಿಕವಾಗಿ ಒಂದು ಪಕ್ಷಕ್ಕೆ ಮತ ಹಾಕಿರುವಾಗ, ಆ ಮತಕ್ಕಿಂತ ಕಡಿಮೆ ಅಂತರದಲ್ಲಿ ಅಭ್ಯರ್ಥಿ ಗೆದ್ದಿರುವಾಗ ಆ ಗೆಲುವಿನಲ್ಲಿ ನಮ್ಮ ಪಾಲು ಇದೆ ಅಂತ ಹೇಳಿಕೊಳ್ಳುವ ಅಧಿಕಾರ ಕೂಡ ಮುಸ್ಲಿಮರಿಗೆ ಇಲ್ವಾ? ಹಾಗಿದ್ರೆ ಮುಸ್ಲಿಮರು ಕೇವಲ ಮತ ಹಾಕಲಷ್ಟೇ ಇರೋದ? ತಾವು ಹಾಕಿದ ಮತಗಳ ಬಗ್ಗೆ ಏನು ಹೇಳಿಕೊಳ್ಳುವ ಅಧಿಕಾರ ಇವರಿಗೆ ಇಲ್ವಾ? ತಮ್ಮ ಮತಗಳ ಪ್ರಾಮುಖ್ಯತೆ ಬಗ್ಗೆ, ಅವುಗಳ ಪರಿಣಾಮದ ಬಗ್ಗೆ, ಅವುಗಳ ಫಲಿತಾಂಶದ ಬಗ್ಗೆ ಮುಸ್ಲಿಮರು ಮಾತನಾಡಲೇಬಾರದ? ಆಯ್ತಪ್ಪ, ಮುಸ್ಲಿಮರು ಆ ಬಗ್ಗೆ ಮಾತನಾಡಲ್ಲ. ಮುಸ್ಲಿಮರು ಯಾವಾಗ ಮಾತಾಡಲ್ಲ ಅಂದ್ರೆ, ಅದೇ ಬೀದರ್ ಕ್ಷೇತ್ರದಲ್ಲಿ ಒಬ್ಬ ಮುಸ್ಲಿಂ ಅಭ್ಯರ್ಥಿಯನ್ನ ಇವರು ಗೆಲ್ಲಿಸ್ಕೊಡ್ಲಿ. ಈ ಸಲ ಅಲ್ಲಿ ಮುಸ್ಲಿಮರು, ದಲಿತರು, ಲಿಂಗಾಯತರೆಲ್ಲ ಒಬ್ಬ ವೀರಶೈವ ಲಿಂಗಾಯತ ಅಭ್ಯರ್ಥಿಗೆ ಅಷ್ಟು ಮತಗಳನ್ನ ಕೊಟ್ರಲ್ಲ, ಅದೇ ರೀತಿ ಲಿಂಗಾಯತರು, ದಲಿತರು, ಇತರೆ ಸಮುದಾಯದವರು ಸೇರಿ ಮುಸ್ಲಿಂ ಅಭ್ಯರ್ಥಿ ನಿಂತಾಗ್ಲೂ ಓಟು ಕೊಟ್ಟು ಗೆಲ್ಲಿಸ್ಲಿ. ಆವಾಗ ಈ ನಾಡಿನ ಮುಸ್ಲಿಮರು ತಮ್ಮ ಮತಗಳ ಮಹತ್ವದ ಬಗ್ಗೆ ಮಾತನಾಡೋದನ್ನ ನಿಲ್ಲಿಸ್ತಾರೆ. ಅದು ಬಿಟ್ಟು ಮುಸ್ಲಿಮರು ಕೇವಲ ವೋಟ್ ಕೊಟ್ಟು ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು ಅಂದ್ರೆ ಅದು ನಡೆಯಲ್ಲ ಸ್ವಾಮಿ. ಇಲ್ಲಿ ಮುಸ್ಲಿಂ ಅಭ್ಯರ್ಥಿ ನಿಂತಾಗ ಆತನಿಗೆ ಇತರೆ ದೊಡ್ಡ ಸಮುದಾಯದವರು ಓಟು ಕೊಡ್ತಾರ. ಹಾಗೆ ಓಟು ಕೊಟ್ಟಿದ್ದಿದ್ರೆ ಇವತ್ತು ಸಂಸತ್ನಲ್ಲಿ ಎಷ್ಟು ಮುಸ್ಲಿಂ ಸಂಸದರು ಇರಬೇಕಿತ್ತು ಹೇಳಿ? ಕರ್ನಾಟಕದಲ್ಲಿ ಎಷ್ಟು ಮುಸ್ಲಿಮರು ಗೆಲ್ಲಬೇಕಾಗಿತ್ತು ಹೇಳಿ? ಇಲ್ಲಿ ಸುಮಾರು 80 ಲಕ್ಷಕ್ಕೂ ಅಧಿಕ ಮುಸ್ಲಿಮರಿದ್ದಾರೆ. ಆದ್ರೆ ಒಬ್ಬೇ ಒಬ್ಬ ಮುಸ್ಲಿಂ ಸಂಸದನಿಲ್ಲ. 65 ಲಕ್ಷ ಜನಸಂಖ್ಯೆಯ ಲಿಂಗಾಯತರ 7 ಮಂದಿ ಸಂಸದರಿದ್ದಾರೆ. 60 ಲಕ್ಷ ಜನಸಂಖ್ಯೆಯ ಒಕ್ಕಲಿಗರ 5 ಮಂದಿ ಸಂಸದರಿದ್ದಾರೆ. ಆದ್ರೆ 80 ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯ ಮುಸ್ಲಿಮರ ಒಬ್ಬೇ ಒಬ್ಬ ಸಂಸದ ಇಲ್ಲ. ಇವರು ಟಿಕೆಟು ಕೊಟ್ಟಿಲ್ಲ, ಟಿಕೆಟ್ ಪಡೆದ ಒಬ್ಬರನ್ನ ಗೆಲ್ಲಿಸಲೂ ಇಲ್ಲ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ Congress ನ ಏಕೈಕ ಮುಸ್ಲಿಂ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಹೇಗೆ ಸೋತ್ರು ಎಂಬ ಸತ್ಯ ನಮ್ಮ ಕಣ್ಣ ಮುಂದಿದೆ. ಆ ಬಗ್ಗೆ ನಾನು ಕೆಲ ದಿನಗಳ ಹಿಂದೆ ಡೀಟೇಲ್ ಆಗಿ ಹೇಳಿದ್ದೆ. ಅಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಗಾಂಧಿನಗರ ಕ್ಷೇತ್ರವೊಂದು ಮುಸ್ಲಿಂ ಅಭ್ಯರ್ಥಿಯನ್ನ ಸೋಲಿಸಿತ್ತು. ಅದೇ ಮುಸ್ಲಿಮರು ತಿರುಗು ಬಿದ್ದಿದ್ರೆ ಇಲ್ಲಿ Congress 9 ಸೀಟ್ ಗೆಲ್ತಾನೆ ಇರಲಿಲ್ಲ. ಆದರೆ ರಾಜಕೀಯದಲ್ಲಿ ಗತಿಯೂ ಇಲ್ಲದೆ ಮತಿಯೂ ಇಲ್ಲದೆ ಮುಸ್ಲಿಮರು ಅನಾಥರಾಗಿದ್ದಾರೆ. ಅದರ ಮೇಲೆ ಮುಸ್ಲಿಮರು ತಮ್ಮ ಮತಗಳ ಮಹತ್ವದ ಬಗ್ಗೆ ಏನಾದರೂ ಹೇಳಿದ್ರೆ ಅದನ್ನ ಮಹಾ ಅಪರಾಧ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ನಾನು ಜಮೀರ್ ಅಹಮದ್ ಹೇಳಿಕೆಯನ್ನ ಸಮರ್ಥನೆ ಮಾಡ್ತೇನೆ. ಅವರಾಡಿದ ಮಾತುಗಳಲ್ಲಿ ಯಾವುದೇ ತಪ್ಪಿಲ್ಲ ಅಂತೇನೆ. ಅವರು ಹೇಳಿಕೆ ಸಂವಿಧಾನ ವಿರೋಧಿ ಅಲ್ಲ. ಅವರ ಹೇಳಿಕೆ ಇತರೆ ಯಾವುದೇ ಸಮುದಾಯವನ್ನ ಅವಮಾನವೂ ಮಾಡಿಲ್ಲ. ಇಲ್ಲಿ ಸ್ವಾಮೀಜಿಗಳು ಸ್ಟೇಜಲ್ಲಿ ಕೂತು ನಮ್ಮ ಸಮುದಾಯದವರನ್ನ ಮಂತ್ರಿ ಮಾಡದಿದ್ರೆ ನಿಮ್ಮ ಕುರ್ಚಿ ಉಳಿಯಲ್ಲ ಅಂತ ಸಿಎಂಗೆ ಬೆದರಿಕೆ ಹಾಕಿರುವ ನಿದರ್ಶನಗಳಿವೆ. ಇವತ್ತು ಸ್ವಾಮೀಜಿಯೊಬ್ಬರು ತಮ್ಮ ಸಮುದಾಯದ ನಾಯಕನಿಗೆ ಸಿಎಂ ಹುದ್ದೆ ಬಿಟ್ಟುಕೊಡಿ ಅಂತ ವೇದಿಕೆಯಲ್ಲಿ ಸಿಎಂಗೆ ಹೇಳಿಕೊಳ್ತಾರೆ. ಅದೆಲ್ಲ ಯಾವುದೇ ವಿವಾದ ಆಗಲ್ಲ ಅಂದಾದ್ರೆ ಜಮೀರ್ ಅವರು ಹೇಳಿರುವ ವಾಸ್ತವ ವಿಚಾರ ಹೇಗೆ ವಿವಾದವಾಗತ್ತೆ, ಹೇಗೆ ಅಪರಾಧ ಆಗುತ್ತೆ ಹೇಳಿ? ಜಮೀರ್ ಅವರ ಹೇಳಿಕೆಯ ರಂಪಾಟ ಮಾಡ್ತಿರುವ ಎಲ್ರಿಗೂ ನಾನು ಹೇಳೋದೇನೆಂದ್ರೆ, ಇಲ್ಲಿ ಮುಸ್ಲಿಮರು ಕೇವಲ ಮತ ಹಾಕಲು ಮಾತ್ರ ಇರೋದಲ್ಲ, ಮತ ಕೊಡುವ ಅವರಿಗೆ ಅವರ ಮತಗಳ ಮಹತ್ವದ ಬಗ್ಗೆಯೂ ಹೇಳುವ ಅಧಿಕಾರ ಇದೆ. ಮತ ಕೊಟ್ಟವರಿಗೆ ಅಧಿಕಾರದಲ್ಲಿರುವವರಿಂದ ಪಾಲು ಕೇಳುವ ಅಧಿಕಾರವೂ ಇದೆ, ಆ ಅವಕಾಶವೂ ಇದೆ. ಅವಕಾಶವನ್ನ ನೀವು ಕಿತ್ಕೊಳ್ಬೇಡಿ, ಅಧಿಕಾರವನ್ನ ನೀವು ಕಸಿದುಕೊಳ್ಬೇಡಿ. ಪ್ರಜಾಪ್ರಭುತ್ವ, ಸಂವಿಧಾನ, ವಾಕ್ ಸ್ವಾತಂತ್ರ್ಯಗಳೆಲ್ಲ ಕೇವಲ ನಿಮಗಷ್ಟೇ ಇರೋದಲ್ಲ, ಅದು ಮುಸ್ಲಿಮರಿಗೂ ಇದೆ, ಜಮೀರ್ ಅಹಮದ್ ಖಾನ್ಗೂ ಇದೆ.